ತಾವೆಲ್ಲ ಬಂದಿದ್ದೀವಿ. ನಮ್ಮ ಅಶೋಕ್ ಅವರು ಎಲ್ಲ ಕೂಡ ಬಂದಿದ್ದಾರೆ, ನಮ್ಮ ರಾಜುರವರು, ವಿಶ್ವನಾಥ್ ಅವರು ಎಲ್ಲ ಕೂಡ ಬಂದಿದ್ದೀವಿ. ಒಂದು ಉದ್ದೇಶ, ಸುಮಾರು ಮುನ್ನೂರು ಕೋಟಿ ರೂಪಾಯಿ ಹಣವನ್ನು ವಿವಿಧ ಇಲಾಖೆಗಳಲ್ಲಿ Channapatna ಕ್ಕೆ ಹೊಸದಾಗಿ ಮಂಜೂರಾತಿಯನ್ನ ಮಾಡಿಸಿದ್ದೇವೆ. ಇವತ್ತು ಈ ಮಾಕ್ಲೇನೆ ಎರಡು ಕೋಟಿ ಹದಿನಾರು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದೇವೆ. ಎಪ್ಪತ್ತೆಂಟು ಮನೆಗಳನ್ನು ಕೂಡ ಮಂಜೂರು ಮಾಡಿದ್ದೇವೆ. ನಾವು ಇವತ್ತೇನ್ ಭಾಷಣ ಇಟ್ಕೊಂಡು ಬಂದಿಲ್ಲ, ಮಾಡಿದಂತ ಕೆಲಸನ ನಿಮ್ಗೆ ಪ್ರಾರಂಭ ಮಾಡ್ಲಿಕ್ಕೆ ನಿಮ್ಮ ಪಂಚಾಯತಿಯವರಿಗೆ ಜವಾಬ್ದಾರಿಯನ್ನ ವಹಿಸ್ತಾ ಇದ್ದೇವೆ. ಒಳ್ಳೆ ಚರಂಡಿ ಮತ್ತೊಂದೆಲ್ಲ ಮಾಡಲಿ ಅಂತ. ಇಲ್ಲೊಂದು ಪ್ರತ್ಯೇಕವಾದಂತ ಒಂದು ಶಾಲೆ, ಸಿ ಎಸ್ ಆರ್ ಶಾಲೆ, ಒಂದು ಎಂಟರಿಂದ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಒಳ್ಳೆ ಶಾಲೆ ಕಟ್ಟಿಸ್ಲಿಕ್ಕೆ ಕೂಡ ಈಗಾಗಲೇ ನಾವು ಗುರುತಿಸಿದ್ದೇವೆ. ಸಿ ಎಸ್ ಆರ್ ಫಂಡ್ ನಲ್ಲಿ ಟೊಯೋಟಾ ಅವರು ಮತ್ತು ಬೇರೆ ಸಂಸ್ಥೆಯವರೆಲ್ಲ ಕೂಡ ಕಟ್ಟಲಿಕ್ಕೆ ಈಗ ಜಾಗ ಕೂಡ ನಾನು ನೋಡಿ ವೀಕ್ಷಣೆ ಮಾಡಿ ಬಂದಿದ್ದೇನೆ. ತಾವೆಲ್ಲ ಇದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ನಾವು ಸದಾ ನಿಮ್ ಸೇವೆಗೆ ಸದಾ ಸಿದ್ಧವಾಗಿದ್ದೇವೆ. ಇವತ್ತು ನಮ್ಗೆ ಇನ್ನ ಹೆಚ್ಚಿಗೆ ಶಕ್ತಿ ಕೊಡ್ಬೇಕು, ಇನ್ನ ಕೆಲಸ ಮಾಡ್ಲಿಕ್ಕೆ Channapatna ತಾಲೂಕಿಗೆ ಹೊಸ ಒಂದು ಹೊಸ ರೂಪವನ್ನು ಕೊಡ್ಲಿಕ್ಕೆ ತಾವೆಲ್ಲ ಸಹಕಾರ ಕೊಡ್ಬೇಕು. ಜಿಲ್ಲಾ ಮಿನಿಸ್ಟರ್ ನಾನು ಈಗಾಗಲೇ ಎಂ ಎಲ್ ಎ ಖಾಲಿ ಆದ್ಮೇಲೆ ಒಂದ್ ಇಪ್ಪತ್ತು ಸತಿ ಬಂದಿರ್ಬೇಕು. ಹಾ, ಎಂ ಎಲ್ ಎ ಇಪ್ಪತ್ತು ಸತಿ ಬಂದಿದ್ರ ಐದು ವರ್ಷದಲ್ಲಿ? ಮೂರೇ ತಿಂಗಳು ಬಂದಿದ್ದೀವಿ. ಅದು ನಿಮ್ಗೆ ಬಿಟ್ಟಿದ್ದಂತ ವಿಚಾರ. ಸೊ ತಾವೆಲ್ಲ ಕೆರೆ ನೀರಿನ ವಿಚಾರ ಕೂಡ ನನಗೆ ಅರ್ಜಿ ಕೊಟ್ಟಿದ್ದೀರಿ, ಇಲ್ಲಿ ಬಂದು ಮಾಡಿಕೊಂಡಿದ್ದೀನಿ, ಅಧಿಕಾರಿಗಳಿಗೆ ಚರ್ಚೆ ಮಾಡ್ತೀನಿ. ನೀರು ಅಂತರ್ಜಲ ಹೆಚ್ಚಿಸ್ಬೇಕು. ಮೊನ್ನೆ ಸ್ವಲ್ಪ ಮಳೆ ಬಿದ್ದಂಗೆ ಕಾಣ್ತಾ ಇದೆ. ಆಯ್ತು, ಮಾಡ್ತೇವೆ. ಮಾಡ್ಬೇಕಾದ್ರೆ ನಾವು ಮಾತ್ರ ಮಾಡಕ್ಕಾಗಲ್ಲ, ಬಿಜೆಪಿ ಅವರು ಮಾಡಕ್ಕಾಗಲ್ಲ, ದಳದವರು ಮಾಡಕ್ಕಾಗಲ್ಲ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಇಷ್ಟೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದಕ್ಕೆ ಎಲ್ಲ ಮಾಕ್ಲಿ ತಾಲೂಕಿನ ಮಹಾಜನತೆಗೆ ಒಂದು ಕೋಟಿ ನಮಸ್ಕಾರಗಳು. ಬರ್ತೇನೆ.